ನಮಸ್ಕಾರ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಕನ್ನಡದ ರವಿ ಮೂಡಿ ಬಂದ ಮುನ್ನಡೆವ ಬೆಳಕನ್ನೆ ತಂದ ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ ನಮ್ಮ ನಾಡ ಹಿರಿಯರ ಪೌರುಷದ ತ್ಯಾಗದಿಂದ ಕೀರ್ತಿ ಶಿಖರ ಮುಟ್ಟಿತು ಕನ್ನಡಿಗರ ಸಂತಸ ಕನ್ನಡಿಗರ ಸಂತಸ ನಮ್ಮ ನಾಡ ಹಿರಿಯರ ಪೌರುಷದ ತ್ಯಾಗದಿಂದ ಕೀರ್ತಿ ಶಿಖರ ಮುಟ್ಟಿತು ಕನ್ನಡಿಗರ ಸಂತಸ ಚಿಕ್ಕ ಚಿಕ್ಕ ಭಾಗವಾಗಿ ಚದುರಿದ್ದ ನಾಡಿದು ಚಿಕ್ಕ ಚಿಕ್ಕ ಭಾಗವಾಗಿ ಚದುರಿದ್ದ ನಾಡಿದು ಒಂದಾಗಿ ಕೂಡಿತು ಕರ್ನಾಟಕವಾಯಿತು ಕರ್ನಾಟಕವಾಯಿತು ಕನ್ನಡದ ರವಿ ಮೂಡಿ ಬಂದ ಮುನ್ನಡೆವ ಬೆಳಕನ್ನೇ ತಂದ ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ ವೀರರೆಲ್ಲ ವೀರ ಗೀತೆ ಸಿರಿ ಸಿರಿತಂದ ಅರಸರು ಮೆರೆದಂತ ಮೆರೆದಂತ ನಾ ವೀರರೆಲ್ಲ ವೀರ ಗೀತೆ ಹಾಡಿದಂತ ನಾಡಿದು ತಂದ ಅರಸರು ಮೆರೆದಂತ ನಾಡಿದು ಶ್ರೀಗಂಧ ಸೌಗಂಧ ಕಂಪಿರುವ ಬೀಡಿದು ಶ್ರೀಗಂಧ ಸೌಗಂಧ ಕಂಪಿರುವ ಬೀಳಿದು ಶಿಲ್ಪಕಲೆಯು ಜೀವಂತ ಸ್ವರ್ಗವಾದ ಗೂಡಿದು ಸ್ವರ್ಗವಾದ ಗೂಡಿದು ಕನ್ನಡದ ರವಿ ಮೂಡಿ ಬಂದ ಮುನ್ನಡೆವ ಬೆಳಕನ್ನೆ ತಂದ ज्योत्सव नम राज्योत्सव राज्योत्सव नम राज्योत्सव ನಾಟ್ಯರಾಣಿ ಶಾಂತಲೆಯ ಕೀರ್ತಿ ಕಂಡ ಕನ್ನಡ ವೀರ ರಾಣಿ ಚೆನ್ನಮ್ಮನ ನೆನಪು ಕೊಡುವ ಕನ್ನಡ ನಾಟ್ಯ ರಾಣಿ ಶಾಂತಲೆಯ ಕೀರ್ತಿ ಕಂಡ ಕನ್ನಡ ವೀರ ರಾಣಿ ಚೆನ್ನಮ್ಮನ ನೆನಪು ಕೊಡುವ ಕನ್ನಡ ರನ್ನ ಪಂಪ ಕವಿಗಳ ಭವ್ಯ ಕಾವ್ಯ ಕನ್ನಡ ರನ್ನ ಪಂಪ ಕವಿಗಳ भव्य काव्य कड जीवनदी नलियुतिहाह पुण्य भूमि कन्नड पुण्यभूमि कन्नड कन्नडद रविमूडि ब नम्म बेळकन् तोत्सव नोत्सवोत्सव नोत्सव धन्यवाद